ಕಾಂಗ್ರೆಸ್ ಅಲ್ಲಿ ವಿಶ್ವಕರ್ಮರಿಗೆ ವಿಶ್ವಕರ್ಮ ಸಮುದಾಯಗಳ ನಿಗಮವನ್ನು ಅವ್ರನ್ನ ಅಧ್ಯಕ್ಷನ ಮಾಡಿ ನಮ್ಮ ಜನಾಂಗಕ್ಕೆ ನೂರು ಕೋಟಿ ಕೊಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ ಮಹಿಳೆಯರ ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಒಂದು ಹಸು ಕಟ್ಕೊಳೋಕ್ಕಾದ್ರೂ ಸರಿಯೇ ಒಂದು ಹತ್ತು ಸಾವಿರ ರೂಪಾಯಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಲೋನ್ ಕೊಡಬೇಕು ರಾಜಕೀಯದ ಮೀಸಲಾತಿ ಕೊಡಬೇಕು ನಾವು ಅವತ್ತಿಂದ ಹೋರಾಟ ಮಾಡ್ತಾ ಇರೋದೇ ನಮಗೆ ಮೀಸಲಾತಿ ಕೊಡಿ ಹದಿನೈದು ಜನಕ್ಕಾದರೂ ಅಮರಸಿಲ್ಪಿ ಜಕರಣಾಚಾರ್ಯ ದಿನೋತ್ಸವ ಒಂದನೇ ತಾರೀಖು ಜನವರಿ ಬರೋದ್ರಿಂದ ಆವತ್ತು ಹದಿನೈದು ಜನರನ್ನು ಗುರುತಿಸಬೇಕು ಅಂತ ಹೇಳಿ ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇದ್ದೀನಿ ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಚಾಮರಾಜಪೇಟೆಯಲ್ಲಿ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಲ ವತಿಯಿಂದ ಅಧ್ಯಕ್ಷರಾದ ಎಲ್ ನಾಗರಾಜ್ರವರ ನೇತೃತ್ವದಲ್ಲಿ ವಿಶ್ವಕರ್ಮ ಜಯಂತಿಯನ್ನ ಅದ್ದೂರಿಯಾಗಿ ಆಚರಿಸಲಾಯಿತು ಈ ಸಂದರ್ಭದಲ್ಲಿ ಗಣ್ಯರಿಗೆ ನಿರ್ದೇಶಕರಿಗೆ ಹಾಗೂ ಸಿಬ್ಬಂದಿ ವರ್ಗದವರಿಗೆ ಶಾಲು ಹಾರ ಪೇಟ ತೊಡಿಸಿ ಸನ್ಮಾನಿಸಲಾಯಿತು ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ನಾಗರಾಜುರವರು ಮೊದಲು ವಿಶ್ವಕರ್ಮ ನಿಗಮ ಮಂಡಳಿಗೆ ಅಧ್ಯಕ್ಷರನ್ನ ನೇಮಕ ಮಾಡಿ ನೂರು ಕೋಟಿ ರೂಪಾಯಿ ಹಣ ಅನುದಾನ ನೀಡಬೇಕು ಅಂತ ಆಗ್ರಹಿಸಿದರು ಅದೇ ರೀತಿ ಎಸ್ಸಿ ಎಸ್ಟಿ ಜನಾಂಗಕ್ಕೆ ಏನು ಒಳ ಮೀಸಲಾತಿ ನೀಡಿದ್ದೀರೋ ಅದೇ ರೀತಿ ವಿಶ್ವಕರ್ಮ ಜನಾಂಗಕ್ಕೆ ರಾಜಕೀಯ ಒಳ ಮೀಸಲಾತಿ ನೀಡಬೇಕು ಎಂದು ತಿಳಿಸಿದರು ಮತ್ತು ಅಮರಶಿಲ್ಪಿ ಜಕಣಾಚಾರಿ ಜಯಂತಿ ಕಾರ್ಯಕ್ರಮ ಮಾಡುವ ದಿನ ಕನಿಷ್ಠ ಹದಿನೈದು ಜನ ಶಿಲ್ಪಿಗಳಿಗಾದರೂ ಸನ್ಮಾನ ಮಾಡಬೇಕು ಎಂದು ಸರ್ಕಾರಕ್ಕೆ ಮನವಿಯನ್ನ ಮಾಡಿದರು ವಿಶ್ವಕರ್ಮ ಮಹಾಮಂಡಲದ ಪರವಾಗಿ ರಾಜ್ಯಾದ್ಯಂತ ಎಲ್ಲ ವಿಶ್ವಕರ್ಮ ಕುಲಬಂಧುಗಳಿಗೆ ಹಾಗೂ ಇತರ ಜನಾಂಗದವರೆಗೂ ಸಹ ವಂದನೆಗಳನ್ನು ಮತ್ತು ನಮಸ್ಕಾರಗಳನ್ನು ಅರ್ಪಿಸಿ ಈ ದಿನ ಸೆಪ್ಟೆಂಬರ್ ಹದಿನೇಳರಂದು ಭಾರತದ ಪ್ರಧಾನಮಂತ್ರಿ ಆದಂತಹ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿ ಅವರ ಹುಟ್ಟು ದಿನ ಅವ್ರಿಗೂ ಸಹ ಶುಭಾಶಯಗಳನ್ನ ತಿಳಿಸುತ್ತಾ ಕರ್ನಾಟಕ ರಾಜ್ಯದ ಎಲ್ಲ ವಿಶ್ವಕರ್ಮ ಸದಸ್ಯರುಗಳಿದ್ದಾರೆ ಇಲ್ಲಿ ನಮ್ಮ ಜಿ ಶಂಕರ್ ಅವರು ಉಪಾಧ್ಯಕ್ಷರು ಹಾಗೂ ನಮ್ಮ ಮಾಜಿ ಗಜಾನ್ಶಯರಾದಂಥ ಶ್ರೀ ಕೃಷ್ಣಮ್ಮಾಚಾರ್ಯ ಅವರಿದ್ದಾರೆ ಜೊತೆಗೆ ಆಲಿ ಕೃಷ್ಣ ತಿಲಕೇಶ್ ವೇದಬ್ರಹ್ಮ ಶ್ರೀ ತಿಲ್ಕೇಶ್ ಮೂರ್ತಿ ಇದ್ದಾರೆ ಅದೇ ರೀತಿ ನಮ್ಮ ಮೋಹನಾಚಾರ್ಯರು ರಾಜ್ಯಾದ್ಯಂತ ದುಡಿದಂಥ ಇದ್ದಾರೆ ನಮ್ಮ ಯೋಗಾಚಾರ್ಯರು ಮಾರುತಿ ಸೇವಾ ಸಂಘ ಮತ್ತು ವಿಶ್ವಕರ್ಮ ಮಾರುತಿ ಸೇವಾ ಸಂಘದಿಂದ ನಮ್ಮನ್ನು ಮೊಟ್ಟ ಮೊದಲನೇ ಬಾರಿಗೆ ನಾವು ಈ ಸಂಘಟನೆ ಮಾಡಲಿಕ್ಕೆ ಪ್ರೇರಣೆ ಆದಂಥ ಅವರು ಸಹ ನಮ್ಮ ಸಂತೋಷ್ ಬಡಗೇರವರಿದ್ದಾರೆ ನಮ್ಮ ರುದ್ರಾಚಾರ್ಯರು ನಮಗೆ ಭಾಳ ಈ ಒಂದು ಪ್ರೇರಣೆಯಾಗಿ ಸಂಘಟನೆ ಚೆನ್ನಾಗಿ ಮಾಡಬೇಕು ಅನ್ನೋ ಒಂದು ವಿಚಾರನ ತಿಳಿಸ್ಕೊಟ್ಟಂಥವ್ರು ರುದ್ರಾಚಾರ್ಯವರು ಮತ್ತು ವಕೀಲರು ಅವರು ಇದ್ದಾರೆ ಜೊತೆಗೆ ಇನ್ನಾರನ್ನ ಮರ್ತುಬಿಟ್ಟಿದ್ರು ದಯಮಾಡಿ ಕ್ಷಮೆ ಇರಲಿ ಆದ್ದರಿಂದ ಈ ಒಂದು ರಾಜ್ಯದಲ್ಲಿ ವಿಶ್ವಕರ್ಮ ಜನಾಂಗಕ್ಕೆ ಸನ್ಮಾನ್ಯ ಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಿದ್ದರಾಮಯ್ಯವರು ವಿಶ್ವಕರ್ಮ ಸಮುದಾಯಗಳನ್ನ ನಿರ್ಮಾಣ ನಿರ್ಮಿಸಿಕೊಟ್ಟಿದ್ದಾರೆ ಆ ಒಂದು ವಿಶ್ವಕರ್ಮ ಸಮುದಾಯ ನಿಗಮಕ್ಕೆ ಅಧ್ಯಕ್ಷರುಗಳನ್ನ ನೇಮಕ ಮಾಡಿಲ್ಲ ಈಗ ರುದ್ರಾಚಾರ್ಯ ಅವರು ಕಾಂಗ್ರೆಸ್ನಲ್ಲಿ ಗುರ್ಸ್ಕೊಂಡಿದ್ದಾರೆ ರುದ್ರಾಚಾರ್ಯಂತರು ಇನ್ನು ಅನೇಕ ಜನ ನೆಲ್ಮಗಲದ ಕೃಷ್ಣಪ್ಪನವರು ಗುರ್ಸ್ಕೊಂಡಿದ್ದಾರೆ ನಮ್ಮಲ್ಲಿ ತುಂಬಾ ಜನ ಗುರ್ಸ್ಕೊಂಡಿದ್ದಾರೆ ಕಾಂಗ್ರೆಸ್ ಅಲ್ಲಿ ಆ ಕಾಂಗ್ರೆಸ್ ಅಲ್ಲಿ ಗುರ್ಸ್ಕೊಂಡಂತರ್ಗೆ ನಾವು ಬಿಜೆಪಿ ಆಗಿರೋದ್ರಿಂದ ನಮ್ಗೇನು ಕೊಡೋದು ಬೇಡ ಅವರು ಕಾಂಗ್ರೆಸ್ ಅಲ್ಲಿ ಗುರ್ಸ್ಕೊಂಡಂತ ವಿಶ್ವಕರ್ಮರಿಗೆ ವಿಶ್ವಕರ್ಮ ಸಮುದಾಯಗಳ ನಿಗಮವನ್ನ ಮಾಡಲೇಬೇಕು ಅವ್ರನ್ನ ಅಧ್ಯಕ್ಷನ ಮಾಡಿ ನಮ್ಮ ಜನಾಂಗಕ್ಕೆ ನೂರು ಕೋಟಿ ಕೊಡಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ ಅದೇ ರೀತಿ ಮಹಿಳೆಯರಿಗೆ ವಿಶ್ವಕರ್ಮ ಜನಾಂಗದ ಮಹಿಳೆಯರಿಗೆ ಅಭಿವೃದ್ಧಿ ಏನೂ ಕೊಟ್ಟಿಲ್ಲ ಈಗ ಅವ್ರಿಗೆ ಮಕ್ಕಳಿಗೆ ಅವರು ಸಾಕಬೇಕು ಸಲಹೆ ಬೇಕು ಹೊಲಿಗೆ ಯಂತ್ರಗಳನ್ನ ಸರ್ಕಾರದ ವತಿಯಿಂದ ಕೊಡಬೇಕು ಮತ್ತು ಅವರಿಗೆ ಲೋನ್ಗಳು ಕೊಡಬೇಕು ಮಹಿಳೆಯರಿಗೆ ಮಹಿಳೆಯರ ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಒಂದು ಹಸು ಕಟ್ಟಕ್ಕಾದರೂ ಸರಿಯೇ ಒಂದು ಹತ್ತು ಸಾವಿರ ರೂಪಾಯಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಲೋನ್ ಕೊಡಬೇಕು ಇಂಥ ಕಾರ್ಯಕ್ರಮಗಳನ್ನ ಸರ್ಕಾರ ಮಾಡಬೇಕು ಜೊತೆಗೆ ವಿಶ್ವಕರ್ಮ ಸಮುದಾಯಗಳ ನಿಗಮದ ಜೊತೆಗೆ ನಮಗೆ ಒಳ್ಳೆ ಒಳ್ಳೆ ರಾಜಕೀಯದಲ್ಲಿ ಮೀಸಲಾತಿ ಕೊಡಬೇಕು ನಾವು ಅವತ್ತಿಂದ ಹೋರಾಟ ಮಾಡ್ತಾ ಇರೋದೇ ನಮಗೆ ಮೀಸಲಾತಿ ಕೊಡಿ ರಾಜಕೀಯ ಮೀಸಲಾತಿ ಕೊಡಿ ಅಂತ ಕೇಳ್ತಾ ಇದ್ದೀವಿ ರಾಜಕೀಯ ಮೀಸಲಾತಿ ಯಾಕೆ ಕೊಡಿ ಅಂತೀರಾ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಕ್ಕೆ ಏನು ನೀವು ಕೊಟ್ಟಿದ್ದೀರಿ ಅದೇ ರೀತಿ ನಮಗೂ ಸಹ ಐವತ್ತಾರು ಕ್ಷೇತ್ರದಲ್ಲಿ ಅವ್ರು ಕೊಟ್ಟಿದ್ದೀರಿ ನಮಗೂ ಒಂದು ಹತ್ತು ಕ್ಷೇತ್ರದಲ್ಲಿ ಕೊಡೋಕ್ಕೆ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದು ನಮಗೆ ಮೀಸಲಾತಿನ ಕೊಡಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ ಜೊತೆಗೆ ವಿಶ್ ಅಮರಶಿಲ್ಪಿ ಜಕಣಾಚಾರ್ಯರ ಕಾರ್ಯಕ್ರಮ ಮಾಡುವಂಥ ದಿನ ಒಂದನೇ ತಾರೀಕು ಒಂದು ಹದಿನೈದು ಜನ ಶಿಲ್ಪಿಗಳಿಗೆ ಸನ್ಮಾನ ಮಾಡಬೇಕು ರಾಜ್ಯ ಸರ್ಕಾರದವರು ಕನ್ನಡ ರಾಜ್ಯೋತ್ಸವದ ಬ ನೀವೇನು ಮಾಡ್ತೀರಿ ಪ್ರಶಸ್ತಿ ಕೊಡ್ತೀರಿ ಅದೇ ರೀತಿ ವಿಶ್ವಕರ್ಮ ಜನಾಂಗದಲ್ಲಿ ದುಡಿದಂಥ ದೇವಸ್ಥಾನಗಳು ಕಟ್ಟಿದಂಥ ದೇವಸ್ಥಾನ ನಿರ್ಮಾಣ ಮಾಡಿದಂಥವ್ರಿಗೆ ನೀವು ಹದಿನೈದು ಜನಕ್ಕಾದರೂ ಶಿಲ್ಪಿ ಜಕಣಾಚಾರ್ಯ ದಿನೋತ್ಸವ ಒಂದನೇ ತಾರೀಕು ಜನವರಿ ಬರೋದ್ರಿಂದ ಆವತ್ತು ಹದಿನೈದು ಜನ ಗುರುತಿಸಬೇಕು ಅಂತೇಳಿ ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇದ್ದೀನಿ ಜೊತೆಗೆ ರಾಜೀವ್ ಗಾಂಧಿ ಗ್ರಾಮೀಣ ವಸತಿ ಇಲಾಖೆಯಿಂದ ಏನು ನಿವೇಶನಗಳಿದೆ ಜನಕ್ಕೆ ಜನಾಂಗಕ್ಕೆ ಆ ಜನಾಂಗಕ್ಕೆ ನಿವಾಸಿಗಳಿವೆ ನಮ್ಮ ಜನಾಂಗದ ಹಳ್ಳಿ ತುಂಬಾ ಬಡವರು ಅವರಿಗೆ ಮನೆ ಕಟ್ಕೊಳ್ಳಿಕ್ಕೆ ರಾಜೀವ್ ಗಾಂಧಿ ಗ್ರಾಮೀಣ ವಸತಿ ಇಲಾಖೆಯಿಂದ ನಮಗೆ ಸಹಾಯ ಮಾಡಬೇಕು ಈಗೇನು ಒಂದೂವರೆ ಲಕ್ಷ ರೂಪಾಯಿ ಕೊಡ್ತಾ ಇದ್ದೀರಿ ನಾವು ನಮ್ಮ ಜನಾಂಗಕ್ಕೆ ಅದನ್ನ ಐದು ಲಕ್ಷ ರೂಪಾಯಿ ಏರ್ಸ್ಬೇಕು ಅಂತ ಹೇಳಿ ಈ ಸಮಯದಲ್ಲಿ ಕೇಳಲಿಕ್ಕೆ ನಾನು ಇಷ್ಟ ಪಡ್ತೇನೆ ಜಯ ವಿಶ್ವಕರ್ಮ ವಿಶ್ವಕರ್ಮ ಜಯಂತೋತ್ಸವ ಮಾಡಿದರೆ ಹೊಟ್ಟೆ ತುಂಬಲ್ಲ ಅಂತ ನಾನು ಅವತ್ತು ಹೇಳಿದ್ದೀನಿ ಇವತ್ತು ಹೇಳ್ತಾ ಇದೀನಿ ಅಮರಶಿಲ್ಪಿ ಜಕಣಾಚಾರ್ಯ ಸಂಸ್ಕರಣ ದಿನಾಚರಣೆ ಮಾಡುವ ಅದಕ್ಕೂ ಹೊಟ್ಟೆ ತುಂಬಲ್ಲ ನಮಗೆ ಅದು ಹೇಳ್ತಾ ಇದ್ದೀವಿ ನಮಗೆ ರಾಜಕೀಯದ ಒಳ ಮೀಸಲಾತಿ ಕೊಡಿ ಶಿಕ್ಷಣ ಸಂಸ್ಥೆ ಬೆಳೆಸಕ್ಕೆ ಏನಾದರೂ ನಮ್ಮ ಮಠಾಧೀಶರಿಗೆ ಅನುಕೂಲ ಮಾಡಿಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ ಸರ್ಕಾರದ ವತಿಯಿಂದ ನಮ್ಗೇನು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವ್ರು ಏನು ಕೊಡ್ತಾ ಇದ್ದಾರೆ ಅದನ್ನು ನಮಗೇ ನಮಗೂ ಕೊಡಿ ಅಂತ ನಾನು ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ ದಯಮಾಡಿ ಸರ್ಕ ಮಾನ್ಯ ಸರ್ಕಾರದವರು ನಮ್ಮನ್ನು ಮೂವತ್ತೈದು ಲಕ್ಷ ಜನ ಇರುವಂಥರನ್ನ ಎಂಟು ಲಕ್ಷ ಮತ್ತು ಹದಿನೈದು ಲಕ್ಷ ತೋರಿಸ್ತಾ ಇರೋದು ಭಾಳ ತಪ್ಪು ನೀವು ಈ ಬಾರಿ ಜನಗಣತಿ ಮಾಡಿದ್ರಲ್ಲಿ ಮೂವತ್ತೈದು ಲಕ್ಷ ಜನ ಇನ್ನು ನಲವತ್ತು ಲಕ್ಷ ಜನ ಇದ್ದೀವಿ ಆ ನಲವತ್ತು ಲಕ್ಷ ಜನನೂ ವಿಶ್ವಕರ್ಮ ಅಂತ ಮಾತ್ರ ಬರೆಸ್ಬೇಕು ಒಂಬತ್ತನೇ ಕಾಲದಲ್ಲಿ ವಿಶ್ವಕರ್ಮ ಅಂತ ಏನಿದೆ ಆ ವಿಶ್ವಕರ್ಮ ಅನ್ನೋದೇ ಬರ್ಸ್ಬೇಕೆ ಗೊತ್ತು ವಿಶ್ವ ಬ್ರಾಹ್ಮಣ ಅನ್ನೋದು ಮಾತ್ರ ಬರಸಬಾರ್ದು ಹಿಂದೂ ವಿಶ್ವಕರ್ಮ ಅಂದ್ರೆ ನಾವೇನು ಕ್ರಿಶ್ಚಿಯನ್ ವಿಶ್ವಕರ್ಮ ಅಂತ ಏನು ಹೇಳ್ತಾ ಇದ್ದಾರೆ ಮುಖ್ಯಮಂತ್ರಿಗಳು ಅದು ಅಲ್ಲವೇ ಅಲ್ಲ ಯಾರೋ ಒಬ್ರು ಬಡತನದಲ್ಲಿ ಆಗಿ ಸಾವಿರದ ಒಂಬೈನೂರ ಎಪ್ಪತ್ತನೇ ಇಸ್ವಿಯಿಂದ ಇದುವರೆಗೂ ಬಡತನದಲ್ಲಿ ಇದ್ದವ್ರು ಮಾತ್ರ ಕ್ರಿಶ್ಚಿಯನ್ ಒಂದು ಸ್ವಲ್ಪ ಜನ ಆಗಿರ್ಬೋದು ಆದ್ರೂ ಅವ್ರು ಹಿಂದೂ ದೇವರನ್ನ ಇವಾಗೂ ಪೂಜೆ ಮಾಡ್ತಾರೆ ದಯಮಾಡಿ ನಮ್ಮನ್ನ ವಿಶ್ವಕರ್ಮ ಅಂತ ಬರ್ಸಿ ಅಂತ ಹೇಳಿ ರಾಜ್ಯಾದ್ಯಂತ ಎಲ್ಲ ವಿಶ್ವಕರ್ಮರಿಗೆ ನಾನು ಕೇಳ್ಕೊಳ್ತಾ ಇದ್ದೀನಿ ಎಲ್ಲ ಮಠಾಧೀಶರಿಗೂ ಹೇಳೋದಿಷ್ಟೇ ನಾವು ಸ್ವಾಮೀಜಿಯವರೇ ನೀವು ಬ್ರಾಹ್ಮಣ ಅಂತ ಭರಸಕ್ಕೆ ಹೋಗ್ಬೇಡಿ ದಯಮಾಡಿ ವಿಶ್ವಕರ್ಮ ಅಂತ ಬರ್ಸಿ ಅಂತ ನಾನು ಹೇಳ್ತಾ ಇದ್ದೀನಿ ನಿಮ್ಮ ಒಂದು ಸಮುದಾಯದಲ್ಲಿ ಸರ್ ನಮ್ಮ ಇಬ್ಬರಲ್ಲಿ ಇಬ್ಬರು ಇದ್ದಾರೆ ಸರ್ ಒಬ್ರು ರಘು ಆಚಾರ್ಯ ಇದಾರೆ ಕೆ ಬಿ ನಂದುಂಡು ಇದಾರೆ ಇನ್ನೊಬ್ರು ಮಂಡ್ಯದಲ್ಲಿ ಒಬ್ರು ಡಿ ವೆಂಕಟೇಶ್ ಅಂತ ನಿಂತ್ಕೊಂಡು ಸೋತ್ರು ಅವರು ಅವರೆಲ್ಲ ರಾಜಕೀಯಕ್ಕೆ ಬರಬೇಕು ಐ ಎ ಎಸ್ ಆಫೀಸರ್ ಆಗಬೇಕು ಐ ಪಿ ಎಸ್ ಆಫೀಸರ್ ಆಗಬೇಕು ಡಾಕ್ಟರ್ ಆಗಬೇಕು ನಮ್ಮ ಜನಾಂಗದಲ್ಲಿ ನಮ್ಗೆ ವಿದ್ಯೆ ಮುಖ್ಯ ಸರ್ ನಾವು ಅವ್ರೇನು ಕೊಡೋದು ಮುಖ್ಯ ಅಲ್ಲ ನಮ್ಮ ಶಿಕ್ಷಣ ಸಂಸ್ಥೆನ ಬೆಳಸೋಕೋಸ್ಕರ ನಮ್ಮ ಮಠಾಧೀಶರಿಗೆ ಜಮೀನು ಕೊಟ್ಟು ನಮಗೂ ಬೇರೆ ಇತರೆ ಜನಾಂಗ ಕೊಟ್ಟಂಗೆ ನಮಗೂ ಕೊಡಲಿ ಸರ್ ಅವರು ಕೊಟ್ಟೆ ನಾವು ಬೆಳಿತೀವಿ ಸರ್ ನಮ್ಮ ಶಿಕ್ಷಣ ಸಂಸ್ಥೆ ಬೆಳೆದ್ರೆ ನಮ್ಮ ಮಕ್ಕಳೆಲ್ಲ ವಿದ್ಯೆ ಅಂತಾದರೆ ನಾವು ದಯಮಾಡಿ ನಾವು ರಾಜ್ಯ ಸರ್ಕ ನಾವೇ ಬೇಕಾದ್ರೆ ವಾಪಸ್ ಕೊಡ್ತೀವಿ ಸರ್ ಶಿವಗಂಗಿ ಮಠಾಧೀಶರು ಸ್ವಾಮಿಗಳು ಏನು ಶಿವಕುಮಾರ್ ಸ್ವಾಮಿಗಳು ಬೆಳೆಸಿದ್ರು ಆ ಜನಾಂಗನ ಅದೇ ರೀತಿ ನಾವು ಬೆಳೆಸೋಕ್ಕೆ ನಮ್ಮ ಸ್ವಾಮೀಜಿಗಳು ಬೆಳ್ಸೋಕ್ಕೆ ಒಂದು ಸ್ವಾಮೀಜಿಗಳಿಗೆ ನಿಮಗೆ ಎರಡೆರಡು ಎಕರೆ ಕೊಡಿ ಸ್ಟಾರ್ಟಿಂಗ್ನಲ್ಲಿ ಏನೊಂದು ಅನುದಾನಗಳು ಕೊಡಿ ಶಾಲೆಗಳು ಶಿಕ್ಷಣ ಸಂಸ್ಥೆಗಳಾದರೆ ಮಾತ್ರ ಈ ನಮ್ಮ ವಿಶ್ವಕರ್ಮ ಜನಾಂಗ ನಾವು ಅಭಿವೃದ್ಧಿ ಆಗ್ತೀವಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತೀನಿ ನೀವು ಈ ಒಂದು ಮಾ ಈ ಒಂದು ನೀವೇನು ಮೀಡಿಯಾದಲ್ಲಿ ಮಾಡ್ತಾ ಇದ್ದೀರಿ ಇದನ್ನ ಅತ್ಯಂತ ಪ್ರಚಾರ ಮಾಡ್ಬೇಕು ನೀವು ಈ ವಿಶ್ವಕರ್ಮರಿಗೆ ಬಹಳಷ್ಟು ನಾವು ಬಡವರಿದ್ದೀವಿ ಶ್ರೀಮಂತ ಯಾರೂ ಇಲ್ಲ ಇರೋದು ಬೆಳೆದಕ್ಕೆ ಶ್ರೀಮಂತರು ಅಷ್ಟೇ ಆದ್ರಿಂದ ದಯಮಾಡಿ ನಾವು ಬರತನದಲ್ಲಿರುವಂಥವ್ರಿಗೆ ಶೆಡ್ಗಳಿಲ್ಲ ನೋಡಿ ನೀವು ನೋಡಿದ್ದೀರಲ್ಲ ಮೇಲೆ ಕೆಲಸ ಮಾಡ್ತೀವಿ ನಾವು ಕುಲ್ಮೆ ಕೆಲಸನ ಅವ್ರಿಗೆಲ್ಲರಿಗೂ ಶೆಡ್ ಕೊಡಿ ಇನ್ನು ಅಲ್ಲಿ ಏನು ಮಾಡ್ತೀನಿ ನೀವು ಸೆಡ್ಗಳು ಕಟ್ತಿರಲ್ಲ ಅದನ್ನು ನಮಗೂ ಒಂದು ಹತ್ತು ಪರ್ಸೆಂಟ್ ಮೇಸ್ಟ್ ಅದನ್ನು ನಾನು ಕೇಳ್ಕೊಳ್ತಾ ಇದ್ದೀನಿ ವಿಶ್ವಕರ್ಮ ಜನಾಂಗಕ್ಕೆ ಸರ್ಕಾರ ವತಿಯಿಂದ ಏನು ಕೊಡಬೇಕು ಅನ್ನೋ ದಯಮಾಡಿ ನಮ್ಮ ಜನಾಂಗ ಕೊಡಿ ನಾನು ಕೇಳ್ತೀನಿ ಎಲ್ಲ ನಮ್ಮ ಹಿಂದೂಗಳಿಗೆ ವಿಶ್ವಕರ್ಮ ಜಯಂತಿಯ ಶುಭಾಶಯಗಳು ಈ ವಿಶ್ವಕರ್ಮ ಜಯಂತಿ ಇವತ್ತು ನಮ್ಮ ರಾಷ್ಟ್ರಾದ್ಯಂತ ಆಚರಿಸ್ತಾ ಇದ್ದಾರೆ ಅದಕ್ಕೆ ಪ್ರೇರಣೆ ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳು ಇವತ್ತು ಅವರು ಹುಟ್ಟಿದ ದಿನಾಂಕ ಅವ್ರು ಹುಟ್ಟಿದ ದಿವಸ ಇವತ್ತು ವಿಶ್ವಕರ್ಮ ಜಯಂತಿ ಬಂದಿರೋದು ನಮ್ಗೆ ಎಲ್ಲರಿಗೂ ಸಂತೋಷಕ್ಕಂಥ ವಿಷಯ ಹಾಗೆ ನಮ್ಮ ವಿಶ್ವಕರ್ಮ ಜನಾಂಗದ ಪರವಾಗಿ ಮೋದಿ ಪ್ರಧಾನಮಂತ್ರಿ ಮೋದಿ ಅವರಿಗೆ ಜನ್ಮದ ಜನ್ಮದಿನದ ಶುಭಾಶಯಗಳನ್ನ ಆರೈಸ್ತೇನೆ ಹಾಗೆ ವಿಶ್ವಕರ್ಮ ನಮಗೆ ಇವತ್ತು ವಿಶ್ವಕರ್ಮ ನಿಗಮನ ಪ್ರಾರಂಭ ಮಾಡಿದ್ರು ಸಿದ್ದರಾಮಯ್ಯನವರು ಈಗ ಇದುವರೆಗೆ ಮೂರು ಜನ ಅಧ್ಯಕ್ಷರಾದರು ಆದರೆ ಇದುವರೆಗೆ ಎರಡೂವರೆ ವರ್ಷ ಆಯಿತು ಈಟ ಈ ಬಾರಿ ಇದರಲ್ಲಿ ಯಾವುದೇ ಒಂದು ನಿಗಮಕ್ಕೆ ಯಾರನ್ನು ಒಬ್ಬರ ಅಧ್ಯಕ್ಷನಾಗಿ ನೇಮಿಸಿಲ್ಲ ಅವ್ರಿಗೆ ನೇಮಿಸ್ಬೇಕು ನೇಮಿಸಿ ನಮ್ಮ ಅಧ್ಯಕ್ಷ ಹೇಳಿದಾಗೆ ನೂರು ಕೋಟಿ ಹಣವನ್ನ ಅದಕ್ಕೆ ನಿಗಮಕ್ಕೆ ಕೊಡಬೇಕು ಕೊಟ್ಟಾಗ ಮಾತ್ರ ನಮ್ಮ ಜನಾಂಗಕ್ಕೆ ಒಂದು ವಿಶ್ವಕರ್ಮ ನಿಗಮ ಮಾಡಿದಕ್ಕೆ ಒಂದು ಸಹಾಯ ಮಾಡೋದಕ್ಕೆ ಒಂದು ಅನುಕೂಲ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಇದನ್ನ ಹೇಳ್ತಾ ಇದ್ದೀನಿ ಒತ್ತಾಯ ಒತ್ತಾಯಿಸ್ತಾ ಇದ್ದೀನಿ ಈ ಮುಖ್ಯಮಂತ್ರಿಗಳಿಗೆ ಯಾಕೆ ಮುಖ್ಯಮಂತ್ರಿಗಳು ಇದನ್ನ ನಿಗಮ ಮಾಡಿ ಈಗ ಮರ್ತಬಿಡಿದ್ದಾರೆ ಅಂತ ಅನ್ಸುತ್ತೆ ಮುಖ್ಯಮಂತ್ರಿಗಳು ಒಬ್ಬರೇ ಅಲ್ಲ ಉಪ ಮುಖ್ಯ ಮುಖ್ಯ ಮಂತ್ರಿಗಳು ಶಿವ ಡಿ ಕೆ ಶಿವಕುಮಾರ್ ಅವರು ಸಹ ಆ ನಿಗಮ ನಿಗಮಗಳನ್ನ ಮರ್ತಿದ್ದಾರೆ ಯಾಕೆ ಅಂದ್ರೆ ನಾವು ಜನಸಂಖ್ಯೆಯಲ್ಲಿ ಕಡಿಮೆ ಇದ್ದೀವಿ ಅಂತ ಹೇಳಿದ್ದಾರೆ ಈಗ ಹಿಂದುಳಿದ ವರ್ಗ ಅಂತ ಹೇಳ್ಕೊಂಡು ಹೇಳ್ತಾ ಇದಾರೆ ಎಲ್ಲರೂ ಹಿಂದುಳಿದ ವರ್ಗ ಅಂತ ಅಂದ್ರೆ ಕೆಲವು ಮಾತ್ರ ಕಮ್ಯುನಿಟಿಗಳಲ್ಲ ಹಿಂದುಳಿದ ವರ್ಗ ಹಿಂದುಳಿದ ವರ್ಗದಲ್ಲಿ ಸಾಕಷ್ಟು ಜನ ಇದ್ದಾರೆ ಅವ್ರನ್ನೆಲ್ಲ ಗುರ್ಸಿ ಇವತ್ತು ನಾವು ವಿಶ್ವಕರ್ಮ ಜನಾಂಗ ಮೂವತ್ತೈದು ಲಕ್ಷ ಅಂತ ಹೇಳ್ತಿದೀವಿ ಆದ್ರೆ ಜನಗಣತಿನಲ್ಲಿ ಹದಿನೆಂಟು ಲಕ್ಷ ತೋರಿಸ್ತಾ ಇದ್ದಾರೆ ಆ ಯಾಕೆ ಅಂತ ಅಂದರೆ ನಮ್ಮಲ್ಲಿ ಕೆಲವು ಪಂಗಡಗಳು ದೈವ ವಿಶ್ವಕರ್ಮ ದೈವಜ್ಞ ಅಂತ ಹೇಳ್ತಾ ಇದ್ದಾರೆ ವಿಶ್ವಕರ್ಮ ಬ್ರಾಹ್ಮಣ ಅಂತ ಹೇಳ್ತಾ ಇದ್ದಾರೆ ಆ ರೀತಿ ಯಾರು ಹೇಳಬೇಡಿ ಎಲ್ಲ ವಿಶ್ವಕರ್ಮರು ಎಲ್ಲ ವಿಶ್ವಕರ್ಮ ಅಂತ ಎಲ್ಲರೂ ನೋಂದಾಯಿಸಿ ಆಗ ನಾವು ಮೂವತ್ತೈದು ಲಕ್ಷ ಜನಸಂಖ್ಯೆ ತೋರ್ಸೋಕ್ಕಾಗುತ್ತೆ ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತುಗಳನ್ನ ನಾವು ಪಡೆಯೋದಕ್ಕೆ ಒತ್ತಾಯ ಮಾಡೋದಕ್ಕೆ ನಮ್ಮ ಜನಸಂಖ್ಯೆ ಹೆಚ್ಚಿದ್ರೆ ಮಾತ್ರ ನಾವು ಕೇಳ ಕೂಗು ಕೇಳಿಸುತ್ತೆ ಇಲ್ಲ ಅಂದ್ರೆ ನಮ್ಮನ್ನ ಯಾರು ಕೇಳಿಸೋದಿಲ್ಲ ನಮ್ಮನ್ನೆಲ್ಲ ಮೈಕ್ರೋಕೋ ಮೈಕ್ರೋಸ್ಕೋಪಿಕ್ ಕಮ್ಯುನಿಟಿ ಅಂತ ಹೇಳ್ತಾರೆ ಮೈಕ್ರೋಸ್ಕೋಪಿಕ್ ಅಂತಂದ್ರೆ ಯಾವುದೇ ಸವಲತ್ತು ಕೊಡಲ್ಲ ಓಟ್ ಹಾಕೋದಕ್ ಮಾತ್ರ ನಾವು ಬೇಕು ಆದ್ರೆ ಯಾವುದೇ ಸವಲತ್ತು ಕೊಡೋದಕ್ಕೆ ನಮ್ಮ ವಿಶ್ವಕರ್ಮ ಜನಾಂಗನ ನಿರ್ಲಕ್ಷ್ಯ ಮಾಡ್ತಾರೆ ಆದ್ರಿಂದ ಪ್ರತಿಯೊಬ್ಬರು ವಿಶ್ವಕರ್ಮ ಜನಾಂಗ ವಿಶ್ವಕರ್ಮ ಅನ್ನೋದನ್ನ ನಮೂದಿಸಿ ಆ ಯಾರೇ ಮನೆ ಸೆನ್ಸಸ್ ಬಂದ್ರೆ ಹಿಂದೂ ವಿಶ್ವಕರ್ಮ ಈಗ ಕ್ರಿಶ್ಚಿಯನ್ ವಿಶ್ವಕರ್ಮ ಅಂತ ಈ ಸಾರಿ ಉಟ್ಕೊಂಡಿದೆ ಅದ್ ಯಾವಾಗ ಉಟ್ಕೊಳ್ತು ಗೊತ್ತಿಲ್ಲ ಯಾರು ಕ್ರಿಶ್ಚಿಯನ್ ಗೆ ಕನ್ವರ್ಟ್ ಆಗಿರಲ್ಲ ಯಾರೋ ಒಬ್ರ ಇಬ್ರು ಆಗಿರ್ತಾರೆ ಅವರೆಲ್ಲ ಹಿಂದೂ ವಿಶ್ವ ಕ್ರಿಶ್ಚಿಯನ್ ವಿಶ್ವಕರ್ಮ ಆಗೋದಕ್ ಸಾಧ್ಯ ಇಲ್ಲ ನಾವೆಲ್ಲ ಹಿಂದೂ ವಿಶ್ವಕರ್ಮರೇ ಹಿಂದೂ ವಿಶ್ವಕರ್ಮ ಹಾಗೆ ವಿಶ್ವಕರ್ಮ ಅಂತ ಎಲ್ಲಾರು ನಮಸ್ಸಿ ಅಂತ ನಾನು ನಮ್ಮ ವಿಶ್ವಕರ್ಮ ಜನಾಂಗದಲ್ಲಿ ಕೇಳ್ತಾ ನಾನು ಎರಡು ಮಾತುಗಳನ್ನ ರಾಜ್ಯ ವಿಶ್ವಕರ್ಮ ಮಹಾಮಂಡಳಿಯ ರಾಜ್ಯ ರಾಜ್ಯ ಉಪಾಧ್ಯಕ್ಷರು ನಾನು ಶಂಕರ್ ಅಂತ ಹೇಳಿ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಲದಲ್ಲಿ ಎಲ್ಲ ಸದಸ್ಯರಿಗೆ ಎಲ್ಲ ಡೈರೆಕ್ಟರ್ಗೆ ಶುಭ ಕೋರ್ತ ಇವತ್ತಿನ ದಿವಸ ವಿಶ್ವಕರ್ಮ ಜಯಂತಿ ಇವತ್ತು ಸರ್ಕಾರ ನಮ್ಮ ಜನಾಂಗಕ್ಕೆ ಒಂದು ಪ್ರೋಗ್ರಾಮ್ ಅನ್ನ ಸಾಯಂಕಾಲ ಐದುವರೆ ಆರು ಗಂಟೆಗೆ ಒಂದು ಪ್ರೋಗ್ರಾಮ್ ಇಟ್ಕೊಂಡಿದ್ದಾರೆ ಅದರಲ್ಲಿ ಸಿದ್ದರಾಮಯ್ಯ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯನವರು ಬರ್ತೀವಿ ಅಂತ ಹೇಳಿದ್ದಾರೆ ಅನೇಕ ಗಣ್ಯ ವ್ಯಕ್ತಿಗಳೆಲ್ಲ ಬರ್ತಾರೆ ಸರ್ಕಾರಕ್ಕೂ ಒಂದು ಧನ್ಯವಾದ ಅಂತ ಈ ಸಂಬಂಧದಲ್ಲಿ ಹೇಳ್ತಾ ನಮಗೆ ವಿಶ್ವಕರ್ಮ ಜನಾಂಗಕ್ಕೆ ಸರ್ಕಾರ ಬಂದಾಗ್ಲಿಂದ ಏನು ಅನುಕೂಲ ಅಂತ ಆಗಿಲ್ಲ ಈ ಅನುಕೂಲ ಬೇಕು ಅಂತ ಹೇಳಿದ್ರೆ ಯಾವ ನಿಗಮಕ್ಕೆ ನಮ್ಮನ್ನು ಪ್ರಥಮ ಬಾರಿಗೆ ನಿಗಮ ಮಂಡಳಿಗೆ ಅಧ್ಯಕ್ಷನೇ ಮಾಡಿಲ್ಲ ಇಷ್ಟವರೆಗೂ ಇವತ್ತು ಮಾಡ್ತೀವಿ ನಾಳೆ ಮಾಡ್ತೀವಿ ಅಪ್ಲಿಕೇಶನ್ ಕೊಡ್ತಾನೆ ಇದೀವಿ ಇನ್ನೂ ಮಾಡಿಲ್ಲ ಅದಾದರೂ ಮಾಡಿದ್ರೆ ನಮ್ಮ ಜನಾಂಗಕ್ಕೆ ಅನುಕೂಲ ಆಗತ್ತೆ ಬಡವರಿಗೆ ಒಂದು ಲಕ್ಷ ಎರಡು ಲಕ್ಷ ಅನುಕೂಲ ಆಗತ್ತೆ ಇವತ್ತಿನ ದಿವಸ ನರೇಂದ್ರ ಮೋದಿ ಏನು ಇವತ್ತೊಂದು ದಿವಸ ವಿಶ್ವಕರ್ಮ ಯೋಜನೆ ಅಂತ ಮಾಡಿದಾರೋ ಅದರಲ್ಲಿ ಸ್ವಲ್ಪ ಅನುಕೂಲ ಆಗ್ತಾ ಇದೆ ಆದರೆ ನಮ್ಮ ರಾಜ್ಯ ಸರ್ಕಾರ ನಾವು ರಾಜ್ಯದಲ್ಲಿ ಇಟ್ಕೊಂಡು ಅವ್ರ ಅನುಕೂಲತೆ ಪಡೀತಾ ಇಲ್ಲ ಅವರು ನಮ್ಮನ್ನು ಗುರುಸ್ತಾ ಇಲ್ಲ ಅನೇಕ ಜನ ನಾವು ಕೇಳ್ತಾ ಇದ್ದೀವಿ ನಿಮ್ಮಲ್ಲಿ ಅಧ್ಯಕ್ಷ ಮಾಡಿ ನಮ್ಗೆ ಅನುಕೂಲ ಕೊಡಿ ನೂರು ಕೋಟಿ ರೂಪಾಯಿ ಕೊಡಿ ಬಡವರಿದ್ದೇವೆ ನಾವು ನಾವು ತುಂಬ ಕಷ್ಟದಲ್ಲಿದ್ದೀವಿ ಚಿನ್ನದ ಕೆಲಸ ಅಂತೂ ನಿಂತೇ ಹೋಗಿದೆ ಯಾಕಂದರೆ ಇವತ್ತೊಂದು ದಿವಸ ಕೆಲಸ ಮಾಡೋರು ಚಿನ್ನದವರು ತುಂಬ ಕಷ್ಟ ಯಾಕಂದ್ರೆ ಎಲ್ಲ ಶೋರೂಮ್ ಇಟ್ಕೊಂಡು ಇವತ್ತಿನ ದಿವಸ ಹತ್ತು ಸಾವಿರ ಹನ್ನೊಂದು ಸಾವಿರ ರೂಪಾಯಿ ಚಿನ್ನದ್ದು ಬೆಲೆ ಆಗಿದೆ ಅವರು ತೀರಾ ಬೆಲೆ ಏರಿಕೆಯಿಂದ ಯಾರು ಕೆಲಸವನ್ನ ಮಾಡಕ್ಕೆ ಆಗ್ತಾ ಇಲ್ಲ ಯಾಕಂದ್ರೆ ಯಾರು ಆರ್ಡರ್ ಕೊಡ್ತಾ ಇಲ್ಲ ಅವ್ರಿಗೆ ತಿನ್ನೋಕ್ಕೂ ಕಷ್ಟ ಆಗ್ಬಿಟ್ಟಿದೆ ನಮ್ಮ ಜನಾಂಗ ಮಾರ್ಕೆಟ್ನಲ್ಲಿ ನೀವು ನೋಡಿದೆ ಚಿಕ್ಕಪೇಟೆಯಲ್ಲಿ ತುಂಬ ಕಷ್ಟದಲ್ಲಿದ್ದಾರೆ ಸುಮ್ಗೆ ಅಂಗಡಿನಲ್ಲಿ ಬೆಳಗ್ಗೆ ಹೋಗಿ ತಕೊಂಡು ಸುಮ್ಮನೆ ವಾಪಸ್ ಬರ್ತಾ ಇದ್ದಾರೆ ನಾವು ಏನು ಮಾಡೋದು ನಮ್ಮ ಜನಾಂಗಕ್ಕೆ ಚಿನ್ನದ ಕೆಲಸದವ್ರು ತುಂಬ ಕಷ್ಟದಲ್ಲಿದ್ದಾರೆ ಅವ್ರಿಗೆ ಅನುಕೂಲವನ್ನ ಮಾಡಿಕೊಡ್ಬೇಕು ಇವತ್ತು ದೇವಶಿಲ್ಪಿ ವಿಶ್ವಕರ್ಮ ಜಯಂತಿ ಅಂತ ಹೇಳ್ತೀವಿ ಯಾಕೆ ಅಂದ್ರೆ ಜಗತ್ತಿಗೆ ಕೊಟ್ಟಂತಹ ಸರ್ವಶ್ರೇಷ್ಠ ಪಂಚಶಿಲ್ಪಗಳು ಯಾವುದು ಅಂದ್ರೆ ದಾರು ಶಿಲ್ಪ ಸ್ವರ್ಣ ಶಿಲ್ಪ ಪಾಷಾಣ ಶಿಲ್ಪ ಅಂದ್ರೆ ಕಲ್ಲಿನ ಶಿಲ್ಪ ಲೋಹ ಶಿಲ್ಪ ಅಂದ್ರೆ ಇತ್ತಾಳೆ ಶಿಲ್ಪ ಈ ಪಂಚಶಿಲ್ಪಗಳಿಂದ ಈ ಜಗತ್ತು ಕ್ರಿಯೆ ನಡೀತಾ ಇದೆ ಭಕ್ತಿ ಪಂಥವನ್ನು ಉಂಟು ಮಾಡಿದರು ವಿಶ್ವಕರ್ಮ ಶಿಲ್ಪಿಗಳು ಮನೆ ಮನೆಗೆ ದೇವರುಗಳನ್ನು ಮಾಡಿಕೊಟ್ಟವರು ರೂಪ ಇಲ್ಲದ ಸಮಯದಲ್ಲಿ ವಿಷ್ಣು ರೂಪ ಶಿವರೂಪ ಚಾಮುಂಡಿ ರೂಪ ದೇವಿ ರೂಪ ಅನೇಕ ದೇವತೆಗಳು ರೂಪವನ್ನು ಕೊಟ್ಟು ನಿಮ್ಮ ಮನೆಗಳಿಗೆ ವಿಶೇಷವಾಗಿ ದೇವರನ್ನು ಪೂಜೆ ಮಾಡುವ ಹಕ್ಕನ್ನು ತಂದುಕೊಟ್ಟಂತಹ ಮಹಾ ಸರ್ವಶ್ರೇಷ್ಠ ಶಿಲ್ಪಾಚಾರ್ಯರು ವಿಶ್ವಕರ್ಮ ಶಿಲ್ಪಿಗಳು ಅಂತಹ ಶಿಲ್ಪಾಚಾರ್ಯರಿಗೆ ಏನಾದ್ರು ಈ ಕರ್ನಾಟಕ ಸರ್ಕಾರ ಅಥವಾ ಇಡೀ ಭಾರತ ದೇಶ ಏನಾದ್ರು ಒಂದ್ ಸ್ವಲ್ಪ ಅವರಿಗೆ ತೊಂದರೆ ಏನಾದ್ರು ಕೊಟ್ರೆ ಖಂಡಿತವಾಗಿ ಜಗತ್ ಆಗುತ್ತೆ ಇದು ಸತ್ಯ ಯಾಕೆಂದ್ರೆ ವೇದದಲ್ಲೇ ಉಲ್ಲೇಖ ಆಗಿದೆ ಸಮುದ್ರಾಯ ವೈನಾಯ ಸಿಂಧೂನಾಂ ಪತಯ ನಮಃ ನದಿನಾಗಂ ಸರ್ವಾಸಾಂ ಪಿತ್ರೆ ಜಾ ವಿಶ್ವಕರ್ಮಣೆ ಅಂತ ಹೇಳುತ್ತೆ ಇಡೀ ಜಗತ್ತು ಆ ವಿಶ್ವಕರ್ಮನನ್ನು ಆರಾಧನೆ ಮಾಡಿದ್ರೆ ಶಿಲ್ಪಾಚಾರ್ಯರಿಗೆ ವಿಶೇಷವಾಗಿ ತಾಂಬೂಲ ಸಹಿತವಾಗಿ ದಕ್ಷಿಣಾದಿ ಸಹಿತವಾಗಿ ಅವರಿಗೆ ವಿಶೇಷವಾಗಿ ಸವಲತ್ತುಗಳನ್ನು ಕೊಟ್ಟಾಗ ಮಾತ್ರ ಇಡೀ ಜಗತ್ತು ನಾವು ಪ್ರಳಯದಿಂದ ನಾವು ಪಾರಾಗಬಹುದು ಆದ್ದರಿಂದ ಸಿಂಧೂ ನಾಂಪತಿ ಅಂದ್ರೆ ತಮ್ಮ ಪತ್ನಿಗೂ ತನ್ನ ಪತಿಗೂ ಅಖಂಡ ಸೌಭಾಗ್ಯ ಉಂಟು ಮಾಡುವಂತಹ ಆಯುಷನ್ನು ಕಣಿಸುವಂತಹ ಜಗತ್ತಿಗೆ ವಿಶೇಷವಾದಂತಹ ರೋಗ ಬಾಧಗಳ ನಿವಾರಣೆ ಮಾಡುವಂತಹ ಸರ್ವಶ್ರೇಷ್ಠ ದಿನ ದೇವಶಿಲ್ಪಿ ವಿಶ್ವಕರ್ಮ ದಿನ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಎಲ್ಲಾ ಪಿತೃದೋಷಗಳನ್ನ ನಿವಾರಣೆ ಮಾಡುವ ದಿನ ಈ ದಿನ ಕನ್ಯಾ ಸಂಕ್ರಮಣ ದಿನ ದೇವಶಿಲ್ಪಿ ವಿಶ್ವಕರ್ಮ ದಿನ ಅಂತ ಹೇಳ್ತಾ ಎಲ್ಲರಿಗೂ ದೇವಶಿಲ್ಪಿ ವಿಶ್ವಕರ್ಮ ಜಯಂತಿ ಮಹೋತ್ಸವದ ವಿಶೇಷವಾಗಿ ಆ ವಿಶ್ವಕರ್ಮನಿಗೆ ಭಾರತ ದೇಶಕ್ಕೆ ಇಡೀ ಭುವನ ಬ್ರಹ್ಮಾಂಡಕ್ಕೆ ಸುಖವನ್ನು ಅನುಗ್ರಹಿಸಿ ಎಲ್ಲರಿಗೂ ಕಷ್ಟ ನಷ್ಟಗಳು ದೂರ ಆಗಲಿ ಅಂತ ನಾನು ಆ ದೇವಶಿಲ್ಪಿ ಪಿಶಕರ್ಮ ಸ್ವಾಮಿ ಕೇಳ್ಕೊತಾ ಇದ್ದೀನಿ ಶಿವಂ ಓಂ ನಮ ವಿಶ್ವಕರ್ಮಣೆ ನಮ ವಿಶ್ವಕರ್ಮಣೆ ನಮಃ ಕಾಳಿಕಾಂಬ ದೇವಿ ಪಾದ ಕಮಲಗಳಿಗೆ ನಮಸ್ಕರಿಸುತ್ತಾ ನಮ್ಮ ಮಹಾಮಂಡಲ ಶುರುವಾದಾಗಿಂದ ಇದುವರೆಗೂ ದುಡಿತಾನೆ ಇದ್ದೀವಿ ಆದ್ರೂ ನಮ್ಗೆ ಏನು ಒಂದು ಸೌಲಭ್ಯಗಳು ಯಾರು ಕೊಟ್ಟಿಲ್ಲ ನಮಗೆ ಸಹಕಾರ ಗವರ್ಮೆಂಟ್ ಇಲ್ಲ ನಮ್ಮ ಮಹಾಮಂಡಲದನು ಇಲ್ಲ ಅದನ್ನ ಅರ್ಥ ಅರ್ಥ ಮಾಡ್ಕೊಂಡು ಇನ್ನು ಮುಂದೆ ಆದ್ರೂ ಏನಾದ್ರು ಹೆಲ್ಪ್ ಮಾಡಬೇಕು ನಮಗೆ